ಎಷ್ಟೋ ವರ್ಷಗಳಿಂದ ಮಲಬದ್ಧತೆ ಸಮಸ್ಯೆ ಇದೆ ಅಂತಾದರೆ ಅದು ಚಿಂತೆಗೀಡು ಮಾಡುವಂತಹ ವಿಷಯ. ಎಲ್ಲರಿಗೂ ನಮಸ್ಕಾರ. ನಾನು Dr.Chaitra Pandit, natural medicines ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಚಿಕಿತ್ಸಾಲಯ, Honnavar. Dr.Chaitra Pandit Official YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮಲಬದ್ಧತೆ ಅದು ಹೇಗಾಗತ್ತೆ, ಅದರ ಕಾರಣಗಳೇನು, ಅದರ ರೋಗ ಲಕ್ಷಣಗಳೇನು, ಅದಕ್ಕೆ ಯಾವ್ಯಾವ ಪರಿಹಾರವನ್ನು ಮಾಡಬಹುದು ಅಂತ ಹೇಳೋದ್ರ ಬಗ್ಗೆ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ಮಲಬದ್ಧತೆ ಅನ್ನುವಂಥದ್ದು ನಮ್ಮ ಜೀರ್ಣಾಂಗ ವ್ಯವಸ್ಥೆಯ ಅತಿ ದೊಡ್ಡ ದೋಷ. ಅದಕ್ಕೆ ಪೂರ್ವಜರು ಸರ್ವೇ ರೋಗಾಹ ಮಲಹ ವಶಃ ಅಂತ ಹೇಳಿದರು. ಅಂದರೆ ಎಲ್ಲ ಕಾಯಿಲೆಗಳು, ಎಲ್ಲ ರೋಗಗಳು ಈ ಮಲದಿಂದಲೇ ಅಥವಾ ಮಲಬದ್ಧತೆಯಿಂದಲೇ ಪ್ರಾರಂಭವಾಗುತ್ತೆ. ಇದು ಮೂಲ ಕಾರಣ. ಇದರಿಂದ ಬೇರೆ ಬೇರೆ ಕಾಯಿಲೆಗಳು, ಜೀರ್ಣಾಂಗ ವ್ಯವಸ್ಥೆಯ ಬೇರೆ ಬೇರೆ ಕಾಯಿಲೆಗಳು ಬರುತ್ತೆ ಅಂತ ಹೇಳಿದರು. ಅದನ್ನೇ ನಮ್ಮ ನ್ಯಾಚುರೋಪತಿಯಲ್ಲಿ constipation is the root cause of all diseases ಅಂತ ಹೇಳಿದ್ದಾರೆ. ಈ ಮಲಬದ್ಧತೆ ಅನ್ನುವಂಥದ್ದು ಸಣ್ಣ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೆ ಯಾರಲ್ಲಿ ಬೇಕಾದರೂ ಕಾಣಿಸ್ಕೊಳ್ಬಹುದು. ಇದಕ್ಕೆ ವಯಸ್ಸಿನ ಮಿತಿ ಅನ್ನುವಂಥದ್ದಿಲ್ಲ. ಆದರೆ ಯಾವಾಗಲೂ ಒಂದ್ಸಲ ಆಹಾರದ ವ್ಯತ್ಯಾಸದಿಂದನೋ ಏನೋ ಆಗಿ ಒಂದ್ಸಲ ಮಲಬದ್ಧತೆ ಆಯಿತು ಅಂತಂದರೆ ಅದನ್ನು ಅಂಥ ಸೀರಿಯಸ್ ಆಗಿ ಅಥವಾ ಆತಂಕಕ್ಕೊಳಗಾಗುವಂಥ ಪರಿಸ್ಥಿತಿ ಏನಿಲ್ಲ. ಅದು ನ್ಯಾಚುರಲಿ ಮರುದಿವಸದಿಂದ ಸರಿಯಾಗ್ತಾ ಹೋಗುತ್ತೆ. ಆದರೆ ರೆಗ್ಯುಲರ್ ಆಗಿ ಇರುವಂಥದ್ದು ಅಥವಾ ದಿನ ದಿನದಲ್ಲಿ ಅವರು ಮಲಬದ್ಧತೆಯಿಂದ ಒದ್ದಾಡ್ತಾ ಇದ್ದಾರೆ ಅಂತಾದರೆ, ಅಥವಾ ಎಷ್ಟೋ ವರ್ಷಗಳಿಂದ ಮಲಬದ್ಧತೆ ಸಮಸ್ಯೆ ಇದೆ ಅಂತಾದರೆ ಅದು ಚಿಂತೆಗೀಡು ಮಾಡುವಂತಹ ವಿಷಯ. ಹಾಗಾಗಿ ಈ ಮಲಬದ್ಧತೆ ಸಮಸ್ಯೆಯನ್ನು ಆದಷ್ಟು ನಾವು ಪರಿಹರಿಸ್ಕೊಳ್ಳೋದ್ರ ಕಡೆ ಗಮನವನ್ನು ಕೊಡಬೇಕು. ಹಾಗಾದರೆ ಇದರ ಲಕ್ಷಣಗಳೇನು, ಈ ರೋಗದ ಒಂದು ಗುಣಲಕ್ಷಣಗಳು ಏನು ಅಂತ ನೋಡಿದ್ರೆ, ಒಂದು ವಾರಕ್ಕೆ ಒಂದು 3ರಿಂದ 4 ಬಾರಿ ಅಥವಾ 4ರಿಂದ 5 ಬಾರಿ ಅಷ್ಟೇ ಮಲವಿಸರ್ಜನೆಯನ್ನು ಮಾಡುವಂಥದ್ದು. ಆನಂತರ ತುಂಬ ಗಟ್ಟಿಯಾದ ಅಥವಾ ಡ್ರೈ ಆದ ಮಲವಿಸರ್ಜನೆಯನ್ನು ಮಾಡುವಂಥದ್ದು, ಹೊಟ್ಟೆಯುಬ್ಬರ ಅಥವಾ ಗ್ಯಾಸ್ ಆಗಿ ಒಂಥರ ಹೊಟ್ಟೆಯಲ್ಲಿ ಕಸಿವಿಸಿ ಆಗುವಂಥದ್ದು, ಹಾಗೆಯೇ ತುಂಬ ಒಂಥರ ನೋವಾಗಿ ಒದ್ದಾಡುವಂಥ ಪರಿಸ್ಥಿತಿ ಉತ್ಪತ್ತಿಯಾಗುವಂಥದ್ದು. ಎಷ್ಟೇ ಸಲ ಮಲವಿಸರ್ಜನೆ ಮಾಡ್ಲಿಕ್ಕೆ ಹೋದ್ರೂ ಮಾಡಿ ಬಂದ ಮೇಲೆ ಅಯ್ಯೋ ಪೂರ್ತಿಯಾಗಿ ಆಗಿಲ್ಲ, ಇನ್ನೂ ಏನೋ ಬಾಕಿ ಇದೆ ಅನ್ನುವಂಥ ಒಂದು ಅಸಮಾಧಾನಕರ ಮನಸ್ಥಿತಿ ಇರುವಂಥದ್ದು, ಇವೆಲ್ಲವೂ ಕೂಡ ಈ ಒಂದು ಮಲಬದ್ಧತೆಯ ಒಂದು ಲಕ್ಷಣಗಳು. ಹಾಗಾದರೆ ಇದಕ್ಕೆ ಮೂಲ ಕಾರಣ ಏನು ಈ ಮಲಬದ್ಧತೆ ಉಂಟಾಗೋದಕ್ಕೆ? ಕೆಲವೊಂದು ಕಾರಣಗಳು ನಿಮಗೆಲ್ಲ ಗೊತ್ತೇ ಇರುವಂಥದ್ದು. ಏನಪ್ಪ ಅಂತಂದರೆ ನಮ್ಮ ಜೀವನ ಶೈಲಿ ಬದಲಾವಣೆ ಆಗಿರಬಹುದು, ಅಥವಾ ನಮ್ಮ ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಆಗಿರಬಹುದು, ನಮ್ಮ ದಿನಚರಿಯಲ್ಲಿ ಬದಲಾವಣೆ ಆಗಿರಬಹುದು, ನಾವು ನೀರು ಕುಡಿಯೋದು ಕಡಿಮೆ ಆಗಿದ್ದಿರಬಹುದು, ಅದರಿಂದಾಗಿ ಕೂಡ ಮಲ ಗಟ್ಟಿಯಾಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದೆಲ್ಲ ಸಾಮಾನ್ಯವಾಗಿ ಈಗ ಎಲ್ಲರಿಗೂ ಗೊತ್ತಿರುವಂತಹ ಕಾರಣಗಳೇ ಆಗಿದ್ರು ಒಂದು ತುಂಬ ಮುಖ್ಯವಾದಂತಹ ಕಾರಣ ಇದೆ. ಅದು ಅಂತಂದರೆ ನಮ್ಮ ಕರುಳು. ನಮ್ಮ ಕರುಳಿನ ಆರೋಗ್ಯ ಚೆನ್ನಾಗಿಲ್ಲ ಅಂತಾದರೆ ಆಗ ಈ ಒಂದು ಮಲಬದ್ಧತೆಯ ಸಮಸ್ಯೆ ಉತ್ಪತ್ತಿಯಾಗತ್ತೆ. ನಮ್ಮ ಕರುಳನ್ನ ಗಟ್ ಮೈಕ್ರೋಬಯೋಮ್ ಅಂತ ಕರೀತಾರೆ. ಅದರಲ್ಲಿ ಬೇಕಾದಷ್ಟು ವೆರೈಟಿಯ ಅಥವಾ ಬೇರೆ ಬೇರೆ ರೀತಿಯ ಬ್ಯಾಕ್ಟೀರಿಯಾಗಳ ಜೀವಕೋಶಗಳು ಇರ್ತವೆ. ಈ ಬ್ಯಾಕ್ಟೀರಿಯಾ ಜೀವಕೋಶಗಳು ಏನು ಮಾಡತ್ತೆ ಅಂತಂದರೆ ನಮ್ಮ ಆಹಾರದಲ್ಲಿ ಇರುವಂತಹ ಪೋಷಕಾಂಶಗಳನ್ನು ನಮಗೆ ದೇಹಕ್ಕೆ ಬೇಕಾದಷ್ಟು ಹೀರಿಕೆಯನ್ನು ಮಾಡಿಕೊಂಡು ಬೇಡದೇ ಇರುವಂತಹ ಕಸವನ್ನು ಮಲವಾಗಿ ಪರಿವರ್ತಿಸಿ ಅದನ್ನು ದೇಹದಿಂದ ಹೊರಗೆ ಹಾಕೋ ಕೆಲಸವನ್ನು ಮಾಡತ್ತೆ ಮಲವಿಸರ್ಜನೆಯ ಮೂಲಕ. ಆದರೆ ಇವಾಗ ಸಪೋಸ್ ನಮ್ಮಲ್ಲಿ ನಮ್ಮ ಕರುಳಿನಲ್ಲಿ ಒಳ್ಳೆಯ ಬ್ಯಾಕ್ಟೀರಿಯಾಗಳು ಅಥವಾ ಹೆಲ್ದಿ ಬ್ಯಾಕ್ಟೀರಿಯಾಗಳು ಅಥವಾ ನಾವು ಅದನ್ನು ಫ್ರೆಂಡ್ಲಿ, ನಮ್ಮ ಮಿತ್ರರು ಅಂತ ಕರಿತೇವೆ, ಫ್ರೆಂಡ್ಲಿ ಬ್ಯಾಕ್ಟೀರಿಯಾಗಳು ಇಲ್ಲ ಅಂತಾದಾಗ ಒಂದು ಮಲಬದ್ಧತೆಯ ಸಮಸ್ಯೆ ತುಂಬಾ ವೇಗವಾಗಿ ನಮ್ಮಲ್ಲಿ ಹಬ್ಕೊಳ್ತಾ ಹೋಗುತ್ತೆ. ಹಾಗಾಗಿ ಈ ಗಟ್ ಬ್ಯಾಕ್ಟೀರಿಯಾಗಳನ್ನು ನಾವು ಇಂಪ್ರೂವ್ ಮಾಡ್ಕೊಳ್ಬೇಕು. ಈ ಕರುಳಿನ ಸಮಸ್ಯೆ ಇದ್ದವರಲ್ಲಿ ಸಹ ಏನಾಗತ್ತೆ ಅಂತಂದರೆ ಮಲಬದ್ಧತೆ ಉಂಟಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದರೆ ಈಗ ಹಾಗಾದರೆ ಇದಕ್ಕೆ ಏನು ಪರಿಹಾರ ಏನು, ನಾವೇನು ಮಾಡಬಹುದು ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ನಾನು ಮೊದಲೇ ಕಾರಣಗಳ ಬಗ್ಗೆ ಹೇಳ್ತಾ ಹೋದಾಗ ನಿಮಗೆ ಜೀವನ ಶೈಲಿ ಬದಲಾವಣೆ ಬಗ್ಗೆ ಹೇಳಿದೆ ಅಥವಾ ಆಹಾರ ಪದ್ಧತಿ ಬದಲಾವಣೆಗಳ ಬಗ್ಗೆ ಹೇಳ್ತಾ ಹೋದೆ. ಜೀವನ ಶೈಲಿ ಬದಲಾವಣೆ ಅಂತಂದರೆ ನೋಡಿ, ನಾವು ಇನ್ಯಾಕ್ಟಿವ್ ಲೈಫ್ ಸ್ಟೈಲನ್ನು ಮಾಡ್ತಾ ಇದ್ರೆ, ಅಂದರೆ ಯಾವುದೇ ಒಂದು ಫಿಸಿಕಲ್ ಆಕ್ಟಿವಿಟಿ ಅಥವಾ ಶಾರೀರಿಕ ಶ್ರಮ ವಹಿಸಿ ನಾವು ಯಾವುದೇ ಒಂದು ಯೋಗ ಆಗಿರಬಹುದು ಅಥವಾ ವ್ಯಾಯಾಮ ಆಗಿರಬಹುದು ಅಥವಾ ಒಂದು ಏನೋ ಸೈಕ್ಲಿಂಗೋ ವಾಕಿಂಗೋ ಹೀಗೆ ಯಾವುದೇ ಒಂದು ವ್ಯಾಯಾಮವನ್ನು ಅಳವಡಿಸ್ಕೊಳ್ಳದೆ ಸೆಡೆಂಟರಿ ಲೈಫ್ ಸ್ಟೈಲ್, ಸುಮ್ಮನೆ ಬೆಳಗ್ಗೆ ಏಳೋದು, ಆಫೀಸಿಗೆ ಹೋಗೋದು, ಅಲ್ಲಿ ಕೂತ್ಕೊಳ್ಳೋದು, ವಾಪಸ್ ಬರೋದು, ಮತ್ತೆ ಮಲ್ಕೊಳ್ಳೋದು, ಈ ಥರದ ಜೀವನವನ್ನು ನಡೆಸ್ತಾ ಇದ್ದರೆ ಶಾರೀರಿಕ ಶ್ರಮ ಇಲ್ಲದೇನೆ ಕೂಡ ನಮ್ಮಲ್ಲಿ ಮಲಬದ್ಧತೆ ಆಗಿರಬಹುದು. ಹಾಗಾಗಿ ಶಾರೀರಿಕ ಶ್ರಮ ದಿನನಿತ್ಯ ಅಟ್ಲೀಸ್ಟ್ 1 ಗಂಟೆಯ ವ್ಯಾಯಾಮವನ್ನಾದರೂ ನೀವು ಅಳವಡಿಸ್ಕೊಳ್ಳೋದ್ರಿಂದ, ಅದು ಯೋಗ ಆಗಿರ್ಬೋದು ಅಥವಾ ಜಿಮ್ಗೆ ಹೋಗಿ ವ್ಯಾಯಾಮ ಮಾಡೋದಾಗಿರ್ಬೋದು ಅಥವಾ ನೀವು ರನ್ನಿಂಗ್ ವಾಕಿಂಗ್ ಮಾಡೋದಾಗಿರ್ಬೋದು, ಯಾವುದಾದ್ರೂ ಸರಿ, ಯಾವುದಾದ್ರೂ 1 ಗಂಟೆಯ ವ್ಯಾಯಾಮವನ್ನು ನೀವು ಅಳವಡಿಸ್ಕೊಳ್ಳೋದ್ರಿಂದ ಮಲಬದ್ಧತೆಯಿಂದ ತಪ್ಪಿಸ್ಕೊಳ್ಬಹುದು. ಇನ್ನು ಆಹಾರ ಕ್ರಮ, ಒಳ್ಳೆಯ ಆಹಾರ ಕ್ರಮವನ್ನು ಪಾಲನೆಯನ್ನು ಮಾಡಬೇಕು. ಅದರಲ್ಲೂ ಮುಖ್ಯವಾಗಿ ನಾರಿನಂಶಯುಕ್ತ ಆಹಾರ. ಯಾಕೆ ನಾರಿನಂಶಯುಕ್ತ ಆಹಾರ ಅಂತ ಕೇಳಿದ್ರೆ, ಇದು ನಾರಿನಂಶಯುಕ್ತ ಆಹಾರಗಳು ನಮ್ಮ ಮಲಕ್ಕೆ ಒಂದು ಆಕಾರವನ್ನು ತಂದುಕೊಡುತ್ತೆ. ಬಲ್ಕ್ ಅಂತ ಹೇಳ್ತೀವಿ. ಅದು ಸರಿಯಾದ ಆಕಾರದಲ್ಲಿದ್ದರೆ ಮಾತ್ರ ಹೊರಗಡೆ ಬರೋದಕ್ಕೆ, ಸರಾಗವಾಗಿ ಹೊರಗಡೆ ಬರೋದಕ್ಕೆ ಸಹಾಯ ಆಗತ್ತೆ. ಇಲ್ಲ ಅಂತಂದ್ರೆ ಆಗೋದಿಲ್ಲ. ಹಾಗಾಗಿ ಈ ಬಲ್ಕನ್ನು ಕೊಡುವಂಥದ್ದು, ಆಕಾರವನ್ನು ಕೊಡೋದು ನಾರಿನ ಕೆಲಸ. ಹಾಗಾಗಿ ಅದರಲ್ಲೂ ಎರಡು ವಿಧ ಇದೆ, ಸಾಲ್ಯುಬಲ್ ಫೈಬರ್ಸ್ ಮತ್ತು ಇನ್ಸಾಲ್ಯುಬಲ್ ಫೈಬರ್ಸ್ ಅಂತೇಳಿ. ಈ ಇನ್ಸಾಲ್ಯುಬಲ್ ಫೈಬರ್ಸ್ ಏನಿರ್ತಾವಲ್ಲ, ಶರೀರದಲ್ಲಿ ಕರಗದೇ ಇರುವಂತಹ ನಾರಿನ ಅಂಶ, ಅದು ಮಲಕ್ಕೆ ಆಕಾರವನ್ನು ಕೊಡೋದಕ್ಕೆ ಸಹಾಯವನ್ನು ಮಾಡುತ್ತೆ. ಹಾಗಾಗಿ ಅಂತಹ ನಾರಿನಂಶಯುಕ್ತ ಆಹಾರ ಪದಾರ್ಥಗಳನ್ನು ಸೇವನೆಯನ್ನು ಮಾಡುವಂಥದ್ದು. ಈಗ ತೌಡುಯುಕ್ತ ಅಕ್ಕಿಯನ್ನು ಅಥವಾ ಅನ್ನವನ್ನು ಸೇವನೆಯನ್ನು ಮಾಡೋದು, ದ್ವಿದಳ ಧಾನ್ಯಗಳನ್ನು, ಇಡಿಯಾದ ದ್ವಿದಳ ಧಾನ್ಯಗಳನ್ನು ಉಪಯೋಗಿಸುವಂಥದ್ದು, ಸೊಪ್ಪು ತರಕಾರಿಗಳನ್ನು ಉಪಯೋಗಿಸುವಂಥದ್ದು, ಇಂಥದ್ದನ್ನು ಮಾಡಿದಾಗ ನಮಗೆ ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆ ರಿಲೀವ್ ಆಗಿಬಿಟ್ಟು ಮಲ ಸರಾಗವಾಗಿ ನಮ್ಮ ಶರೀರದಿಂದ ಹೊರಗೆ ಹೋಗೋದಕ್ಕೆ ಅದು ಸಹಾಯವನ್ನು ಮಾಡಿಕೊಡುತ್ತೆ. ಇನ್ನು ನೀರು ಚೆನ್ನಾಗಿ ಕುಡಿಬೇಕು. ಅದರಿಂದ ಕುಡಿದೇ ಇದ್ದರೆ ಮಲ ಗಟ್ಟಿಯಾಗಿ ಹೊರಗಡೆ ಹೋಗೋದಿಲ್ಲ, ಅಲ್ಲೇ ಕೂತ್ಕೊಂಡು ಸ್ಟಕ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾವು ದಿನಕ್ಕೆ ಬೇರೆ ಬೇರೆ ಕಾರಣಗಳಿಗೆ ನಾವು ದಿನಕ್ಕೆ ಒಂದು 8 ಲೋಟ ಅಥವಾ ಒಂದು 2ರಿಂದ 3 ಲೀಟರ್ ಅಷ್ಟಾದರೂ ನೀರು ಕುಡಿಬೇಕು ಅಂತ ಹೇಳಿ ಹೇಳ್ತೇವೆ. ಹಾಗೇನೆ ಈ ನೀರು ಎಷ್ಟು ಕುಡಿಬೇಕು, ಯಾವಾಗ ಕುಡಿಬೇಕು, ಹೇಗೆ ಕುಡಿಬೇಕು ಅನ್ನೋದ್ರ ಬಗ್ಗೆ ಕೂಡ ನಾನು ಆಲ್ರೆಡಿ ಒಂದು ವಿಡಿಯೋವನ್ನು ಮಾಡಿ ಅಪ್ಲೋಡ್ ಮಾಡಿದ್ದೇನೆ, ನೀವು ಅದನ್ನು ಕೂಡ ನೋಡ್ಕೊಂಡು ಬರಬಹುದು. ಹಾಗೆಯೇ ಈ ಒಂದು ನೀರನ್ನು ಚೆನ್ನಾಗಿ ಕುಡಿಯೋದ್ರಿಂದ ಸಹ ನಾವು ಮಲಬದ್ಧತೆಯನ್ನು ಅಥವಾ ಕಾನ್ಸ್ಟಿಪೇಷನನ್ನು ನಮ್ಮಿಂದ ದೂರ ಇಟ್ಕೊಳ್ಬಹುದು. ಅದರಿಂದ ಆಸಿಡಿಟಿಯನ್ನು ಕೂಡ ನಾವು ಕಡಿಮೆ ಮಾಡ್ಕೊಳ್ಬಹುದು. ಇದೆಲ್ಲದರ ಜೊತೆ ಜೊತೆಗೆ ನಾವು ನಮ್ಮ ಕರುಳಿನ ಆರೋಗ್ಯದ ಮೇಲೆ ಫೋಕಸ್ ಮಾಡಲೇಬೇಕು. ಅದರ ಮೇಲೆ ನಮ್ಮ ಗಮನವನ್ನು ಹರಿಸದೇ ಇದ್ರೆ ಆಗೋದಿಲ್ಲ. ಉತ್ತಮ ಬ್ಯಾಕ್ಟೀರಿಯಾಗಳನ್ನು ನಮ್ಮಲ್ಲಿ ಇಟ್ಕೊಳ್ಳೋದಕ್ಕೆ, ಅದು ಹಾಳು ಹೇಗಾಗತ್ತೆ, ಕೆಟ್ಟ ಬ್ಯಾಕ್ಟೀರಿಯಾಗಳ ಉತ್ಪತ್ತಿ ಅಥವಾ ಉತ್ತಮ ಆರೋಗ್ಯಯುತ ಬ್ಯಾಕ್ಟೀರಿಯಾಗಳು ಕಡಿಮೆ ಹೇಗಾಗತ್ತೆ ಅಂತಂದ್ರೆ ಪುನಃ ನಮ್ಮ ಆರೋಗ್ಯ ಆಹಾರ ಪದ್ಧತಿನೇ ಹೇಳಬಹುದು. ಯಾಕಂತಂದ್ರೆ ನಾವು ಹೈಲಿ ಪ್ರೊಸೆಸ್ಡ್ ಫುಡ್, ಕೆಮಿಕಲ್ ಯುಕ್ತವಾಗಿರುವಂಥದ್ದು, ಬಾಕ್ಸಲ್ಲಿರೋದು, ಟಿನ್ನಲ್ಲಿರೋದು, ಬೇಕರಿ ಪದಾರ್ಥಗಳು, ಕರ್ದಿದ್ದು, ಹುರಿದಿದ್ದು, ಮಸಾಲೆಯುಕ್ತ ಆಹಾರ ಪದಾರ್ಥಗಳು, ಬೀದಿ ಬದಿಯಲ್ಲಿರುವಂಥ ತಿಂಡಿಗಳು, ಏನು ಇದೆ ಏನಿಲ್ಲ ಅಂತ ನೋಡೋದಿಲ್ಲ, ಏನು ಕಾಣಿಸುತ್ತೋ ಅದನ್ನೆಲ್ಲ ತಿಂತೀವಿ. ಹಾಗಾಗಿ ಇದರಿಂದಾಗಿ ನಮ್ಮ ಶರೀರದಲ್ಲಿ ಇರುವಂತಹ ಗಟ್ ಬ್ಯಾಕ್ಟೀರಿಯಾಗಳು, ನಮಗೆ ಸಹಾಯವನ್ನು ಮಾಡುವಂತಹ ಬ್ಯಾಕ್ಟೀರಿಯಾಗಳೇ ಸತ್ತೋಗಿ ಕೆಟ್ಟ ಬ್ಯಾಕ್ಟೀರಿಯಾಗಳ ಉಲ್ಬಣ ಜಾಸ್ತಿಯಾಗಿ ನಮಗೆ ಅನಾರೋಗ್ಯವನ್ನೇ ತಂದುಕೊಡುತ್ತೆ. ಹಾಗಾಗಿ ನಾವು ಒಳ್ಳೆ ಇದು ರುಚಿಯಾದ ಆಹಾರ ಅಂತ ತಿಂದಿರೋದು ನಮ್ಮ ದುಡ್ಡು ವೇಸ್ಟು ಅಲ್ಲಿ, ಅದರ ಜೊತೆಗೆ ನಮ್ಮ ಆರೋಗ್ಯನೂ ಹಾಳು. ಅದರಿಂದ ಆದಷ್ಟು ಮನೆ ಊಟವನ್ನು ಮಾಡಬೇಕು, ಮನೆಯಲ್ಲಿ ಅಡುಗೆಯನ್ನು ಮಾಡಿಕೊಂಡು ತಯಾರು ಮಾಡಿಕೊಂಡು ಊಟವನ್ನು ಮಾಡಬೇಕು. ಅದ್ರ ಜೊತೆ ಜೊತೆಗೆ ಗಟ್ಟನ್ನು ಚೆನ್ನಾಗಿಟ್ಕೊಳ್ಳಿಕ್ಕೆ ಪ್ರೀಬಯೋಟಿಕ್ ಮತ್ತು ಪ್ರೋಬಯೋಟಿಕ್ ಆಹಾರಗಳನ್ನು ಸೇವನೆಯನ್ನು ಮಾಡಬೇಕು. ಅಂದರೆ ಮೊಸರು ಅಥವಾ ಫರ್ಮೆಂಟ್ ಆಗಿರುವಂಥದ್ದು, ಈಗ ಉಪ್ಪಿನಕಾಯಿ ಆಗಿರಬಹುದು, ತರಕಾರಿಗಳನ್ನು ಫರ್ಮೆಂಟ್ ಮಾಡಿರುವಂತಹ ಈಗ ಕಾಂಬೂಚ ಅಂತ ನೀವು ಕೇಳಿರಬಹುದು, ಇಂಥವುಗಳನ್ನು ಫರ್ಮೆಂಟೆಡ್ ಆಹಾರ ಪದಾರ್ಥಗಳು ಏನಿದೆಯೋ ಅವುಗಳೆಲ್ಲ ನಮ್ಮ ಗಟ್ ಬ್ಯಾಕ್ಟೀರಿಯಾಗಳನ್ನು ಇಂಪ್ರೂವ್ ಮಾಡೋದಕ್ಕೆ ಸಹಾಯವನ್ನು ಮಾಡ್ತವೆ. ಆಗಾಗ ಮಜ್ಜಿಗೆಯನ್ನು ಕುಡಿತಾ ಬಂದರೆ ನಮ್ಮ ಕರುಳು ಚೆನ್ನಾಗಿರೋ, ನೀವು ಕೇಳಿರಬಹುದು ಮಜ್ಜಿಗೆ ಕುಡೀರಿ ಹೊಟ್ಟೆ ತಂಪಾಗಿರುತ್ತೆ ಅಂತ ಹೇಳ್ತಾರೆ. ಈ ಹಳ್ಳಿ ಸೈಡಲ್ಲೆಲ್ಲ ಅದನ್ನು ಹೇಳ್ತಾರೆ. ತುಂಬ ಕೆಲ್ಸಕ್ಕೆ ಹೋಗ್ತಾರಲ್ವ ಹೊರಗಡೆ ಫೀಲ್ಡಲ್ಲಿ, ಮಜ್ಜಿಗೆ ಕುಡೀರಿ ಹೊಟ್ಟೆ ತಂಪಾಗಿರುತ್ತೆ ಅಂತ ಹೇಳ್ತಾರೆ. ನೀರು ಕುಡಿದ್ರೂ ಈ ದಾಹ ಇಳಿಯೋದಿಲ್ಲ, ಆದರೆ ಮಜ್ಜಿಗೆ ಕುಡಿದ್ರೆ ಇಳಿಯುತ್ತೆ ಅಂತ. ಯಾಕಂತಂದ್ರೆ ನಮ್ಮ ಕರುಳಿನ ಬ್ಯಾಕ್ಟೀರಿಯಾಗಳು ಚೆನ್ನಾಗಿ ಉತ್ಪತ್ತಿಯಾಗಿ ಅವು ಈ ಆಸಿಡಿಟಿಯಿಂದ ಅಥವಾ ಮಲಬದ್ಧತೆಯಿಂದ ನಮ್ಮನ್ನು ರಕ್ಷಣೆ ಮಾಡ್ತವೆ ಅನ್ನೋದಕ್ಕೋಸ್ಕರ. ಹಾಗೇನೆ ಕೆಲವೊಂದು ಹೋಮ್ ರೆಮಿಡಿಗಳು, ಈಗ ನೀವು ಬೂದುಗುಂಬಳ ರಸವನ್ನು ದಿನನಿತ್ಯ ಉಪಯೋಗಿಸೋದಿರಬಹುದು, ಅದರಿಂದನೂ ಕೂಡ ಕಾನ್ಸ್ಟಿಪೇಷನ್ ರಿಲೀವ್ ಆಗುತ್ತೆ, ಮಲಬದ್ಧತೆಯನ್ನು ಕಡಿಮೆ ಮಾಡ್ಕೊಳ್ಬಹುದು. ಅಥವಾ ಒಣ ದ್ರಾಕ್ಷಿಯನ್ನು ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ಆ ನೀರನ್ನು ಕುಡಿದು ಒಣ ದ್ರಾಕ್ಷಿಯನ್ನು ತಿನ್ನೋದ್ರಿಂದ ಸಹ ಅದು ಕೂಡ ಒಂದು ಮಲಬದ್ಧತೆಯನ್ನು ನಿವಾರಣೆ ಮಾಡೋದಕ್ಕೆ ತುಂಬ ಉತ್ತಮವಾದ ವಿಧಾನ. ದೊಡ್ಡವರಲ್ಲೂ ಹೌದು, ಈವನ್ ಸಣ್ಣ ಮಕ್ಕಳಲ್ಲಿ ಮಲಬದ್ಧತೆ ಆದರೆ ಚಿಕ್ಕ ಮಕ್ಕಳಲ್ಲಿ ಮೆಡಿಸಿನ್ಸ್ ಹಾಕೋದಕ್ಕೆ ತುಂಬ ಕಷ್ಟ ಆಗ್ಬಿಡುತ್ತೆ. ಆವಾಗ ಏನು ಮಾಡ್ತಿದ್ರು ಹಿಂದಿನ ಕಾಲದಲ್ಲೆಲ್ಲ, ನನ್ಗೀಗಲೂ ನೆನಪಿದೆ, ನಮ್ಮ ಅಜ್ಜಿ ನನ್ನ ಮಕ್ಕಳಿಗೆ ಮಲಬದ್ಧತೆ ಆದಾಗ ಅವರಿಗೆ ಈ ಒಂದು ದ್ರಾಕ್ಷಿಯನ್ನು ನೆನೆಸಿಟ್ಬಿಟ್ಟು ಕಾದಾರಿದ ನೀರಲ್ಲಿ ಅದನ್ನು ಕಿವುಚಿ ಮರುದಿವಸ ಅದರ ರಸವನ್ನು ಹೀಗೆ ಕುಡಿಸ್ತಾ ಇದ್ರು. ಅದರಿಂದಾಗಿ ಹೊಟ್ಟೆ ನುಲುತ್ತಾ ಬರೋದಿಲ್ಲ ಅಥವಾ ಮಲ ಗಟ್ಟಿ ಆಗೋದಿಲ್ಲ, ಸರಾಗವಾಗಿ ಹೋಗ್ಬಿಡತ್ತೆ, ಮಲಬದ್ಧತೆ ಆಗೋದಿಲ್ಲ ಅಂತ ಹೇಳಿ. ಈ ಥರ ಕೆಲವೊಂದು ಮನೆ ಔಷಧಿಗಳನ್ನು ಮಾಡ್ಕೊಳ್ಳೋದ್ರಿಂದ, ನಮ್ಮ ಜೀವನವನ್ನು ಸರಿ ಮಾಡ್ಕೊಳ್ಳೋದ್ರಿಂದ, ವ್ಯಾಯಾಮವನ್ನು ಕಟ್ಟುನಿಟ್ಟಾಗಿ ಪಾಲನೆಯನ್ನು ಮಾಡೋದ್ರಿಂದ, ಗಟ್ ಹೆಲ್ತನ್ನು ತುಂಬ ಚೆನ್ನಾಗಿ ಇಟ್ಕೊಳ್ಳೋದ್ರಿಂದ ನಾವು ಮಲಬದ್ಧತೆಯಿಂದ ದೂರ ಆಗಬಹುದು. ಅದರ ಜೊತೆ ಜೊತೆಗೆ ನಮ್ಮ ಆರೋಗ್ಯವನ್ನು ತುಂಬ ಚೆನ್ನಾಗಿ ಇಟ್ಕೊಳ್ಬಹುದು. ಇದೇ ರೀತಿಯ ಇನ್ನೂ 10 ಹಲವಾರು ವಿಡಿಯೋದೊಂದಿಗೆ ನಾನು ಪುನಃ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಅಲ್ಲಿಯವರೆಗೆ ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.